ನಮಸ್ಕಾರ ಸ್ನೇಹಿತರೆ, ನಿನ್ನೆ ನಡೆದಂತ ಕಿಚ್ಚನ ಪಂಚಾಯತಿ ಈ ಸೀಸನ್ ಹನ್ನೆರಡರಲ್ಲೇ ನಾವು ಕಂಪೇರ್ ಮಾಡಿದ್ರೆ ಬೆಸ್ಟ್ ಕಿಚ್ಚನ ಪಂಚಾಯತಿ ಅಂತಾನೆ ಹೇಳ್ಬೋದು. ಯಾಕೆ ನಿನ್ನೆ ನಡೆದಂತ ಕಿಚ್ಚನ ಪಂಚಾಯತಿ ಬೆಸ್ಟ್ ಅಂತ ಒಂದೊಂದಾಗಿ ಡೀಟೇಲ್ಸ್ ಆಗಿ ಮಾತಾಡ್ಕೊಳ್ತಾ ಹೋಗೋಣ. ಮೊದಲಿಗೆ ಎಪಿಸೋಡ್ ಪ್ರಾರಂಭವಾಗ್ತಾನೆ ಸುದೀಪ್ ಸರ್ ಮನೆ ಕಂಟೆಸ್ಟೆಂಟ್ ಗಳಿಗೆ ಏನ್ ಹೇಳಿದ್ರಪ್ಪ ಅಂದ್ರೆ, ಇದು ಸಂಡೇ ಎಪಿಸೋಡ್ ಆದ್ರೂ ಸಹ ಫನ್ ಎಪಿಸೋಡ್ ಅಂತ ಅನ್ಕೊಳಕ್ ಹೋಗ್ಬೇಡಿ, ಸಾಟರ್ಡೆ ಎಪಿಸೋಡ್ ನ ಎಕ್ಸ್ಟೆನ್ಷನ್ ಅನ್ಕೊಳ್ಳಿ. ತುಂಬಾ ಮೇಜರ್ ಆಗಿರುವಂತ ಕೆಲವು ಇನ್ಸಿಡೆಂಟ್ಸ್ ನ ಬಗ್ಗೆ ಕ್ಲಾರಿಫಿಕೇಶನ್ ಕೊಡ್ಬೇಕು ಅಂಡ್ ಮಾತಾಡ್ಬೇಕು, ಸಿವಿಯರ್ ಆಗಿರುವಂತ ಆಕ್ಷನ್ಸ್ ನ ತಗೊಳ್ಬೇಕು ಅಂತ ಹೇಳಿದ್ರು. ಆಕ್ಷನ್ ಇಳಿಯೋದಕ್ಕೂ ಮುಂಚೆ ಸ್ವಲ್ಪ ಫನ್ ಮಾಡೋಣ ಅಂದ್ಬಿಟ್ಟು ಬಿಗ್ ಬಾಸ್ ಮನೆಗೆ ಒಂದು ಲೆಟರ್ ನ ಕಳ್ಸ್ಕೊಟ್ರು. ಗಿಲ್ಲಿ ಅವ್ರ ಕೈಗೆ ಆ ಲೆಟರ್ ನ ಕೊಟ್ಬಿಟ್ಟು ಗಿಲ್ಲಿ ಅವರೇ ಬಿಗ್ ಬಾಸ್ ಮನೆಗೆ ವೀಕ್ಷಕರು ಕೆಲವೊಂದು ಕಂಟೆಸ್ಟೆಂಟ್ ಗಳ ವಿಚಾರವಾಗಿ ಕೆಲವೊಂದು ಮಾತುಗಳನ್ನ ಬರ್ದಿದ್ದಾರೆ, ಆ ಒಂದು ಮಾತುಗಳನ್ನ ಮ- ಹೇಳ್ಬಿಟ್ಟು ನೀವು ಏನ್ ಬರ್ದಿದ್ದಾರೆ ಅಂತ ಎಕ್ಸ್ಪ್ಲೇನ್ ಮಾಡಿ ನಮ್ಗೆ ಅಂತ ಹೇಳಿದ್ರು. ಬಟ್ ಅದು ಖಾಲಿ ಪೇಪರ್ ಆಗಿತ್ತು. ಏನು ಬಿಗ್ ಬಾಸ್ ಮನೆಗೆ ಫ್ಯಾಮಿಲಿಯಿಂದ ಲವ್ ಅಂಡ್ ಸಪೋರ್ಟ್ ಅಂತ ಲೆಟರ್ಸ್ ಬಂದಿತ್ತು. ಆಗ ಲೆಟರ್ ಕಳ್ಕೊಂಡಂತ ಸೂರಜ್ ಅವ್ರ ಹತ್ರ ಆಗಿರ್ಬೋದು, ಸ್ಪಂದನ ಅವ್ರ ಹತ್ರ ಆಗಿರ್ಬೋದು, ಆ ಬ್ಲರ್ ಆಗಿರೋ ಅಂತ ಒಂದು ಲೆಟರ್ ಬಂದಾಗ ನಿಮ್ಮ ಮನೆಯಿಂದ ಈ ತರ ನಿಮ್ಗೆ ಬರೆದು ಕಳ್ಸಿರ್ಬೋದು ಅಂತ ಫನ್ನಿಯಲ್ಲಿ ವೇಲ್ ಮಾತಾಡ್ಬಿಟ್ಟು ನಗ್ಸೋದಕ್ಕೆ ಪ್ರಯತ್ನ ಪಟ್ಟಿದ್ರು ಗಿಲ್ಲಿ ಅವರು. ಸೊ ಆ ಒಂದು ಟಾಸ್ಕ್ ನ ವಿಚಾರವಾಗಿ ಇಲ್ಲಿ ಇವ್ರಿಗೆ ನಗ್ಸೋದಕ್ಕೆ ಒಂದು ಚಾನ್ಸ್ ನೀಡಿದ್ರು. ಅಂಡ್ ತುಂಬಾನೇ ತುಂಬಾ ಸ್ಪಾಂಟೇನಿಯಸ್ ಆಗಿ ಚಾಲಾಕಾಗಿ ಮಾತಾಡಿದ್ರು ಇಲ್ಲಿ ಗಿಲ್ಲಿ ಅವ್ರು ಅಂತಾನೆ ಹೇಳ್ಬೋದು. ಆ ಒಂದು ಖಾಲಿ ಪೇಪರ್ ನಲ್ಲಿ ಅಷ್ಟರ ಮಟ್ಟಿಗೆ ಬೇರೊಬ್ರು ಕಾಲಿಳಿಯೋದಾಗಿರ್ಬೋದು, ಕಾಮಿಡಿ ಮಾಡೋದಾಗಿರ್ಬೋದು, ಮಾತಾಡೋದು ಅನ್ನೋದು ಕಮ್ಮಿ ವಿಚಾರನೇ ಅಲ್ಲ. ಎಲ್ಲ ಒಂದ್ ಕಡೆ ಸ್ಕ್ರಿಪ್ಟ್ ಇದ್ದಾಗ ಕಾಮಿಡಿ ಮಾಡೋದು ಬೇರೆ, ಸ್ಪಾಂಟೇನಿಯಸ್ ಆಗಿ ಆ- ಆಗ್ಲಿಂದ ಆಗ್ಲೇ ಥಿಂಕ್ ಮಾಡಿ ಕಾಮಿಡಿ ಮಾಡೋ ವಿಚಾರನೇ ಬೇರೆ. ಸೊ ಈ ಒಂದು ವಿಚಾರದಲ್ಲಿ ಗಿಲ್ಲಿಯವ್ರು ಸೂಪರ್ ಆಗೇನೆ ಕಾಮಿಡಿ ಮಾಡಿದ್ರು ಅಂತ ಹೇಳ್ಬೋದು. ಜಸ್ಟ್ ಕಾಮಿಡಿ ಮಾಡೋದು ಅಷ್ಟೇ ಅಲ್ಲ, ಈ ಒಂದು ವಿಚಾರದಲ್ಲೂ ಸಹ ಧ್ರುವಂತ್ ಅವ್ರಿಗೆ ಮತ್ತೆ ಅಶ್ವಿನಿ ಗೌಡ ಅವ್ರಿಗೆ ಕಾಲ್ ಎಳೆದ್ರು ಅಂತಾನೆ ಹೇಳ್ಬೇಕು. ಅಂಡ್ ಇಲ್ಲಿ ಧ್ರುವಂತ್ ಅವ್ರ ಹೆಸರನ್ನ ಸುದೀಪ್ ಸರೇ ಎತ್ತಿದ್ರು. ಯಾಕೆ ಅಂದ್ರೆ ನಾವು ಶುಕ್ರವಾರದ ಎಪಿಸೋಡ್ ನೋಡ್ಕೊಂಡ್ರೆ ಧ್ರುವಂತ್ ಅವ್ರು ಗಿಲ್ಲಿ ಅವ್ರಿಗೆ ಒಂದು ವಾರ್ನಿಂಗ್ ಕೊಡ್ತಾರೆ. ಅದೇನಪ್ಪಾ ಅಂದ್ರೆ, ನೀನ್ ಯಾವುದೇ ಕಾರಣಕ್ಕೂ ನನ್ನ ವಿಚಾರನ ಕಿಚ್ಚನ ಪಂಚಾಯತಿಯಲ್ಲಿ ಮಾತಾಡಬಾರ್ದು. ಇನ್ ಕೇಸ್ ಏನಾದ್ರೂ ನೀನು ನನ್ನ ಹೆಸರು ತಗೊಂಡು ಕಾಮಿಡಿ ಮಾಡೋದಕ್ಕಿಲ್ಲ, ನನ್ನ ವಿಚಾರ ಏನೋ ಕಿಚ್ಚನ ಪಂಚಾಯತಿಯಲ್ಲಿ ಮಾತಾಡಿದ್ರೆ ನಾನು ಅಲ್ಲೇ ಹ್ಯಾಂಡ್ ರೈಸ್ ಮಾಡಿ ಸುದೀಪ್ ಸರ್ ಹತ್ರ ಹೇಳ್ತೀನಿ, ನನ್ಗೆ ಇದು ಇಷ್ಟ ಇಲ್ಲ, ಗಿಲ್ಲಿ ಅವ್ರು ನನ್ನ ಬಗ್ಗೆ ಮಾತಾಡೋದು ಅಂತ ಹೇಳ್ತೀನಿ ಅಂತ ಧ್ರುವಂತ್ ಅವ್ರು ಹೇಳಿದ್ರು. ಸೊ ಇಲ್ಲಿ ಧ್ರುವಂತ್ ಅವರ ರಿಯಾಕ್ಷನ್ ಚೆಕ್ ಮಾಡೋದಕ್ಕೇನೆ ಸುದೀಪ್ ಸರೇ ಬೇಕು ಅಂತ ನಮ್ಮ ವೀಕ್ಷಕರು ನೀವು ಯಾರ ಬಗ್ಗೆ ಹೇಳಿಲ್ಲ ಅಂದ್ರೂ ಪರವಾಗಿಲ್ಲ, ಧ್ರುವಂತ್ ಅವ್ರ ಬಗ್ಗೆ ಹೇಳಲೇಬೇಕು ಅಂತ ಬರ್ದಿದ್ದಾರೆ, ಮಾತಾಡಿ ಅಂತ ಗಿಲ್ಲಿ ಅವ್ರಿಗೆ ಹೇಳಿದ್ರು. ಅವ್ನು ಗಿಲ್ಲಿ ಅವ್ರು ಇಲ್ಲಿ ಸರಿಯಾಗಿರುವಂತ ಟಾಂಗ್ ಕೊಡೋ ತರನೇ ಧ್ರುವಂತ್ ಅವ್ರಿಗೆ ಮಾತಾಡಿದ್ರು. ಸ್ವಲ್ಪ ಹೀಯಾಳ್ಸೋ ತರ ಅವ್ರನ್ನ ಡೌನ್ ಮಾಡೋ ತರನೇ ಮಾತಾಡಿದ್ರು. ಬಟ್ ಸ್ಪಾಂಟೇನಿಯಸ್ ಆಗಿ ಆ ಸಂದರ್ಭದಲ್ಲಿ ಬರೀ ವೈಟ್ ಪೇಪರ್ ನಲ್ಲಿ ಅಷ್ಟು ಸ್ವಲ್ಪ ಫ್ಲೂಯೆಂಟ್ ಆಗಿ ಮಾತಾಡೋದನ್ನ ತಮ- ತಮಾಷೆ ವಿಷಯನ ಅಲ್ಲ, ಟೂ ಗುಡ್ ಆಗಿ ಮಾತಾಡಿದ್ರು ಗಿಲ್ಲಿ ಅವ್ರು ಅಂತ ಹೇಳ್ಬೇಕು. ಎಲ್ಲ ಒಂದ್ ಕಡೆ ಗ್ಯಾ- ಇಲ್ಲಿ ಕಾವ್ಯ ಅವ್ರ ಪರ ವಹಿಸ್ಕೊಂಡು ಅಶ್ವಿನಿ ಮತ್ತೆ ಧ್ರುವಂತ್ ಅವ್ರನ್ನ ಕೆಳಗಡೆ ಮಾಡಿ ಮಾತಾಡೋ ತರನೇ ಮಾತಾಡಿದ್ರು. ಬಟ್ ಫನ್ನಿ ವೇಲಲ್ಲಿ ಅದಿತ್ತು. ನಂತರ ಬಿಗ್ ಬಾಸ್ ಮನೆಯಲ್ಲಿ Sudeep sir yes or no round ಮಾಡಿದ್ರು. ಎಸ್ ಆರ್ ನೋ ರೌಂಡ್ ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಕಳೆದ ವಾರ ಏನೆಲ್ಲ ಸ್ಟೇಟ್ಮೆಂಟ್ಸ್ ಬಂದಿತ್ತು, ಆ ಒಂದು ವಿಚಾರದಲ್ಲಿ ಯಾರ್ಯಾರ ಬಗ್ಗೆ ಏನೇನ್ ಅನಿಸಿಕೆ ಇದೆ ಅಂತ ಮಾತಾಡ್ತಾ ಹೋದ್ರು. ಇಲ್ಲಿ ಫಸ್ಟ್ ಟೈಮ್ ಬಿಗ್ ಬಾಸ್ ಮನೆಯಲ್ಲಿ ಜಾನ್ವಿ ಅವರು ಆನ್ ಫೇಸ್ ಅಶ್ವಿನಿ ಗೌಡ ವಿರುದ್ಧವಾಗಿ ಮಾತಾಡಿದ್ರು ಅಂತಾನೆ ಹೇಳ್ಬೋದು. ಏನು ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಲೆಟರ್ ಕಳ್ಕೊಂಡಾಗ ಅಶ್ವಿನಿ ಗೌಡ ಅವ್ರು ಏನ್ ಮಾತಾಡಿದ್ರು ಮತ್ತೆ ಇವಾಗ ಏನ್ ಮಾತಾಡಿದ್ರು ಧನುಷ್ ಅವ್ರ ಹತ್ರ ಅಂದ್ಬಿಟ್ಟು ಸ್ವಲ್ಪ ಅಶ್ವಿನಿ ಗೌಡ ಅವ್ರ ವಿರುದ್ಧವಾಗಿ ಇಲ್ಲಿ ಮಾತಾಡೋದಕ್ಕೆ ಪ್ರಯತ್ನ ಪಟ್ರು ಜಾನ್ವಿ ಅವರು. ಬಟ್ ಇಲ್ಲಿ ಅದ್ ಅಶ್ವಿನಿ ಗೌಡ ಅವ್ರು ಅದಕ್ಕೂ ಕ್ಲಾರಿಫಿಕೇಶನ್ ಕೊಟ್ರು, ಮತ್ತೆ ಅಶ್ವಿನಿ ಗೌಡ ಅವರು ಜಾನ್ವಿ ಅವ್ರನ್ನ ಸೈಲೆಂಟ್ ಮಾಡೋದಕ್ಕೆ ಪ್ರಯತ್ನ ಪಟ್ರು.
ಅಂಡ್ ಬಿಗ್ ಬಾಸ್ ಮನೆಯಲ್ಲಿ ಗಾರ್ಡನ್ ಏರಿಯಾದಲ್ಲಿ ಒಂದು ಎತ್ತಿದೆ. ಆ ಒಂದು ಎತ್ತನ್ನ ರಾಜ ಸಾಯಿಸ್ತಾರೋ ರೀತಿ ಇದೆ. ಆ ಒಂದು ಎತ್ತಿನ ಮೇಲೆ ಇಪ್ಪತ್ತು ಪದಗಳೇ, ಆ ಪದಗಳೆಲ್ಲವೂ ಸಹ ನೆಗೆಟಿವ್ ಆಗಿರುವಂತ ಪದಗಳು. ಸೊ ಬಿಗ್ ಬಾಸ್ ಮನೆಯಲ್ಲಿ ಆ ಪದಗಳು ಯಾರಿಗೆ ಸೆಟ್ ಆಗುತ್ತೆ, ಯಾಕೆ ಸೆಟ್ ಆಗುತ್ತೆ, ಅವರು ಯಾಕೆ ಆ ಪದದಲ್ಲಿರುವಂತ ಅರ್ಥವನ್ನ ಸಾಯಿಸ್ಬೇಕು ಅಂದ್ಬಿಟ್ಟು ರೀಸನ್ ಹೇಳೋದ್ರ ಮೂಲಕವಾಗಿ ಬಿಗ್ ಬಾಸ್ ಮನೆಯಂತ ಕಂಟೆಸ್ಟೆಂಟ್ ಗಳ ಕತ್ತಿನಲ್ಲಿ ಆ ಪದಕ ಹಾಕ್ಬೇಕಾಯ್ತು. ಸೊ ಈ ಒಂದು ಪ್ರೋಸೆಸ್ ನಲ್ಲಿ ಒಬ್ಬೊಬ್ರು ಕಂಟೆಸ್ಟೆಂಟ್ ಬಂದು ಬಿಗ್ ಬಾಸ್ ಮನೆಯಲ್ಲಿ ಯಾರ ಮೇಲೆ ಅವ್ರಿಗೆ ಏನ್ ಅಭಿಪ್ರಾಯ ಇದೆ ಅಂದ್ಬಿಟ್ಟು ಪದಗಳು ಹಾಕೋದಕ್ಕೆ ಪ್ರಯತ್ನ ಪಟ್ರು. ಇಲ್ಲಿ ಹೈಲೈಟ್ ಆಗಿ ಕಾಣಿಸಿದ್ ಯಾರಪ್ಪ ಅಂದ್ರೆ ನಮ್ಗೆ ಧನುಷ್ ಅವ್ರು ಕಾಣಿಸ್ಕೊಳ್ತಾರೆ. ಧನುಷ್ ಅವರು ಚಂದ್ರಪ್ರಭಾ ಅವರ ಕತ್ತಿನಲ್ಲಿ ಊಸರವಳ್ಳಿ ಅಂತ ಹಾಕ್ಬಿಟ್ಟು ಕೊಟ್ಟಂತ ರೀಸನ್ ಏನಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಚಂದ್ರಪ್ರಭಾ ಅವರು ಎರಡು ಕಂಟೆಸ್ಟೆಂಟ್ ಗಳ ಜೊತೆ ಹೆಚ್ಚಿಗೆ ಕಾಣಿಸ್ಕೊಳ್ತಾರೆ, ಸ್ನೇಹದಿಂದ ಇರ್ತಾರೆ. ಬಟ್ ಸ್ಟೇಜು ಅಂತ ಸಿಕ್ಕಿದಾಗ, ನಾಮಿನೇಷನ್ ಅಂತ ಸಿಕ್ಕಿದಾಗ ಆ ಎರಡು ಕಂಟೆಸ್ಟೆಂಟ್ ಗಳ ವಿರುದ್ಧವಾಗಿ ಹೆಚ್ಚಾಗಿ ಮಾತಾಡ್ತಾರೆ ಮತ್ತೆ ಟಾರ್ಗೆಟ್ ಮಾಡ್ತಾರೆ ಅಂತ ಹೇಳಿದ್ರು. ಈ ಒಂದು ರೀಸನ್ ತೌಸಂಡ್ ಪರ್ಸೆಂಟ್ ಕರೆಕ್ಟ್ ಆಗಿದೆ. ಬಿಗ್ ಬಾಸ್ ನೋಡೋಂತ ವೀಕ್ಷಕರಿಗೂ ಸಹನು ಇರುವಂತ ಅಭಿಪ್ರಾಯ ಅದೇನೆ. ಇಲ್ಲಿ ಗಿಲ್ಲಿ ಅವ್ರ ವಿರುದ್ಧವಾಗಿ ಅಥವಾ ಕಾವ್ಯ ಅವ್ರ ವಿರುದ್ಧವಾಗಿ ಚಂದ್ರಪ್ರಭಾ ಅವ್ರು ಮಾತಾಡೋದು ತಪ್ಪು ಅಂದ್ರೆ ತಪ್ಪಲ್ಲ. ಚಂದ್ರಪ್ರಭಾ ಅವ್ರು ಯಾರ ವಿರುದ್ಧವಾಗಿ ಬೇಕಾದ್ರೂ ಮಾತಾಡ್ಬೋದು. ಇಲ್ಲಿ ಅಶ್ವಿನಿ ಗೌಡ ಅವರು, ರಿಷಾ ಅವರು ಗಿಲ್ಲಿ ಮತ್ತೆ ಕಾವ್ಯ ಅವ್ರ ವಿರುದ್ಧವಾಗಿ ಮಾತಾಡ್ಕೊಂಡೇ ಬರ್ತಾ ಇದ್ದಾರೆ. ಬಟ್ ಚಂದ್ರಪ್ರಭಾ ಅವ್ರು ಯಾಕೆ ನೆಗೆಟಿವ್ ಆಗಿ ಕಾಣಿಸ್ತಾರೆ ಅಂದ್ರೆ, ಅಶ್ವಿನಿ ಗೌಡ ಮತ್ತೆ ರಿಷಿ ಅವರು ಮೊದ್ಲಿಂದನೂ ಗಿಲ್ಲಿಗೆ ಮತ್ತೆ ಕಾವ್ಯ ಅವ್ರಿಗೆ ಆಪೋಸಿಟ್ ಆಗಿ ನಿಂತ್ಕೊಂಡಿದ್ದಾರೆ, ಎದುರಾಳಿ ಕಂಟೆಸ್ಟೆಂಟ್ ಗೆ ಇದ್ದಾರೆ. ಬಟ್ ಇಲ್ಲಿ ಚಂದ್ರಪ್ರಭಾ ಅವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ, ಅವ್ರಿಬ್ಬರ ಜೊತೆ ಸ್ನೇಹದಿಂದ ಇರ್ತಾರೆ, ಫ್ರೆಂಡ್ ಆಗಿರ್ತಾರೆ, ಅವ್ರಿಬ್ಬರ ಜೊತೆ ಹೆಚ್ಚಾಗಿ ಕಾಣಿಸ್ಕೊಳ್ತಾರೆ. ಎಲ್ಲೋ ಒಂದ್ ಕಡೆ ಸ್ನೇಹದ ಮುಸುಕಿನಲ್ಲಿ ಹೋಗ್ಬಿಟ್ಟು ಅಲ್ಲಿ ಅಲಿಗೇಷನ್ಸ್ ಮಾಡೋದಾಗಿರ್ಬೋದು, ಅವ್ರನ್ನ ಟಾರ್ಗೆಟ್ ಮಾಡೋದಾಗಿರ್ಬೋದು ಮಾಡಿ ಮಾತಾಡ್ತಾರಲ್ಲ, ಅವಾಗ ಒಂಥರ ರಾಂಗ್ ಆಗಿ ಕಾಣಿಸ್ತಾರೆ. ನಿಜವಾಗ್ಲೂ ಗಿಲ್ಲಿ ಮತ್ತೆ ಕಾವ್ಯ ಅವ್ರ ಬಗ್ಗೆ ಇವರಿಗೆ ಏನು ಭಿನ್ನಾಭಿಪ್ರಾಯ ಇದ್ರೆ, ಅವರ ಒಂದು ನಡವಳಿಕೆ ಇಷ್ಟ ಆಗಿಲ್ಲ ಅಂದ್ರೆ ಅವರಿಂದ ದೂರ ಇದ್ದು ಆ ಒಂದು ಆರೋಪಗಳನ್ನ ಮಾಡ್ಬೇಕು, ಅಲಿಗೇಷನ್ಸ್ ನ ಮಾಡ್ಬೇಕು. ಎಲ್ಲ ಒಂದ್ ಕಡೆ ಜೊತೆಲಿ ಇದ್ದು ಸಹ ಅಲಿಗೇಷನ್ಸ್ ಮಾಡಿದಾಗ ಜನಗಳಿಗೆ ಒಂಥರ ನೆಗೆಟಿವ್ ಕಾಣಿಸ್ಬಿಡ್ತಾರೆ. ಸೊ ಆ ಒಂದು ವಿಚಾರನ ಇಲ್ಲಿ ಧನುಷ್ ಅವರು ರೀಸನ್ ಆಗಿ ಕೊಟ್ರು. ಸೊ ಈ ಒಂದು ವಿಚಾರಕ್ಕೆ ಧನುಷ್ ಅವರು ಈ ಒಂದು ಮಾತನ್ನ ರೀಸನ್ ಆಗಿ ಕೊಡೋದಕ್ಕೆ ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಏನು ನಡೆ ನುಡಿ ಅಂತ ಚಂದ್ರಪ್ರಭಾ ಅವ್ರದ್ದು ಒಂದು ವಿಟಿ ಮಾಡಿ ಪ್ಲೇ ಮಾಡಿ ತೋರಿಸಿದ್ರು, ಅದು ಸಹ ಒಂದು ಕಾರಣ ಆಗಿರ್ಬೋದು. ಸೊ ಈ ಒಂದು ವಿಚಾರಕ್ಕೆ ಚಂದ್ರಪ್ರಭಾ ಅವರಿಗೆ ಈ ಒಂದು ವ್ಯಾಲಿಡ್ ಆದಂತ ರೀಸನ್ ಕೊಟ್ರು ಅಂತ ಹೇಳ್ಬೋದು. ಅಂಡ್ ಸೂರಜ್ ಅವರು ಸಹ ಈ ಒಂದು ಎಪಿಸೋಡ್ ನ ನಾವು ನೋಡ್ಕೊಂಡ್ರೆ day by day day by day matured ಆಗಿ ಮಾತಾಡ್ತಾ ಇದ್ದಾರೆ. ಅವರ ಒಂದು ಗೇಮ್ ನ ಇಂಪ್ರೂವ್ ಮಾಡ್ಕೊಳ್ತಾನೆ ಬೆಳಿತಾನೆ ಹೋಗ್ತಾ ಇದಾರೆ ಮೇಲೆಗೆ. ಇಲ್ಲಿ ಅಶ್ವಿನಿ ಗೌಡ ಅವರ ಕತ್ತಿನಲ್ಲಿ ಊಸರವಳ್ಳಿ ಅಂತ ಹಾಕಿ ಸೂರಜ್ ಅವ್ರು ಕೊಟ್ಟಂತ ರೀಸನ್ ಏನು ಅಂದ್ರೆ, ಬಿಗ್ ಬಾಸ್ ಮನೆಗೆ ನಾನು ವೈಲ್ಡ್ ಕಾರ್ಡ್ ಆಗಿ ಎಂಟ್ರಿ ಆಗಿ ಬಂದಾಗ ಅಶ್ವಿನಿ ಗೌಡ ಅವರೇ ನನ್ನ ಮತ್ತೆ ರಾಶಿಕಾ ಜೋಡಿ ಸೂಪರ್ ಆಗಿದೆ, ನೀವಿಬ್ರು ಜೋಡಿ ಹಿಂಗೆ ಇದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಬಟ್ ಯಾವಾಗ ನನ್ನ ಮತ್ತೆ ಅಶ್ವಿನಿ ಗೌಡ ಅವ್ರ ಮಧ್ಯೆ ಇರುವಂತ ರ್ಯಾಪೋ ಆಗಿರ್ಬೋದು, ಆ ಒಂದು ಬಾಂಡ್ ಆಗಿರ್ಬೋದು ಬ್ರೇಕ್ ಆಯ್ತು. ಆಗ್ಲಿಂದ ಆಚೆಗೆ ಇವಾಗ ಇವ್ರು ಅಲ್ಲಿ ಏನ್ ಹೇಳ್ತಾ ಇದಾರೆ ಅಂದ್ರೆ, ರಾಶಿಕಾ ಜೊತೆ ನನ್ನ ಒಂದು ಸ್ನೇಹ ಏನಿದೆ ಅದು ನನಗೆ ಮುಳುವಾಗುತ್ತೆ ಅಂತ ಹೇಳ್ತಾ ಇದಾರೆ. ಮುಂಚೆ ಹೇಳ್ದಂತ ಅಶ್ವಿನಿ ಗೌಡ ಅವ್ರು ಕರೆಕ್ಟಾ, ಇಲ್ಲ ಇವಾಗ ಹೇಳ್ತಾರಂತ ಅಶ್ವಿನಿ ಗೌಡ ಅವರ? ಅಂಡ್ ರಕ್ಷಿತಾ ಶೆಟ್ಟಿ ಏನು ಲೆಟರ್ ಕಳ್ಕೊಂಡಿದ್ರು ಆ ಒಂದು ಸಂದರ್ಭದಲ್ಲಿ ಗಾರ್ಡನ್ ಏರಿಯಾದಲ್ಲಿ ಅಶ್ವಿನಿ ಗೌಡ ಅವ್ರು ಹೇಳಿದ ಮಾತುಗಳೇ ಬೇರೆ, ಬೆಡ್ರೂಮ್ ಅಲ್ಲಿ ಬಂದು ರಾಶಿಕಾ ಅವ್ರ ಹತ್ರ ಕ್ಲಾರಿಫಿಕೇಶನ್ ಕೊಡ್ಬೇಕಾದ್ರೆ ಮಾತಾಡದಂತ ಮಾತುಗಳೇ ಬೇರೆ ಅಂದ್ಬಿಟ್ಟು ಊಸರವಳ್ಳಿ ಅನ್ನುವಂತ ಟ್ಯಾಗ್ ನ ಸೂರಜ್ ಅವ್ರು ನೀಡ್ತಾರೆ. ಅಂಡ್ ಇಲ್ಲಿ ಧ್ರುವಂತ್ ಅವರು ಮತ್ತೆ ರಾಶಿಕಾ ಅವರು ಗಿಲ್ಲಿ ಅವರಿಗೆ ಒಂದು ಟ್ಯಾಗ್ಸ್ ನ ಹಾಕ್ತಾರೆ. ಧ್ರುವಂತ್ ಅವ್ರು ಕೊಟ್ಟಂತ ಟ್ಯಾಗ್ ಏನಪ್ಪಾ ಅಂದ್ರೆ, ಅತಿರೇಕದ ವರ್ತನೆ ಮಾಡ್ತಾರೆ ಗಿಲ್ಲಿ ಅವರು ಬಿಗ್ ಬಾಸ್ ಮನೇಲಿ ಅನ್ನೋ ಟ್ಯಾಗ್ ನ ನೀಡ್ತಾರೆ. ಕಳೆದ ಮೂರ್ನಾಲ್ಕು ಎಪಿಸೋಡ್ ಗಳಿಂದ ಧ್ರುವಂತ್ ಅವರಿಗೆ ಗಿಲ್ಲಿ ಅವರಿಗೆ ಆಗ್ ಬರ್ತಾ ಇಲ್ಲ, ಅವ್ರಿಬ್ಬರ ಮಧ್ಯೆ ಮನಸ್ತಾಪಗಳಿದೆ. ಸೊ ಇಲ್ಲಿ ಧ್ರುವಂತ್ ಅವ್ರಿಗೆ ತಗೊಂಡೋಗಿ ಗಿಲ್ಲಿ ಅವ್ರಿಗೆ ಕೊಟ್ರು. ಇಲ್ಲಿ ಕೊಟ್ಟಂತ ರೀಸನ್ ಏನಪ್ಪಾ ಅಂದ್ರೆ, ಕಾಮಿಡಿ ವಿಚಾರದಲ್ಲಾಗಿರ್ಬೋದು, ಬೇರೆ ಪರ್ಸನ್ ಗಳನ್ನ ಕಿಂಡಲ್ ಮಾಡೋ ವಿಚಾರದಲ್ಲಾಗಿರ್ಬೋದು, ಅತಿರೇಕದ ವರ್ತನೆ ಮಾಡ್ತಾರೆ ಇಲ್ಲಿ ಗಿಲ್ಲಿ ಅವರು ಬಿಗ್ ಬಾಸ್ ಮನೆ ಅಂತ ರೀಸನ್ ಕೊಟ್ರು. ರಾಶಿಕಾ ಅವ್ರು ಕೊಟ್ಟಂತ ರೀಸನ್ ಏನಪ್ಪಾ ಅಂದ್ರೆ ಅರ್ಥಹೀನ ಅಂತ ಕೊಟ್ರು. ಬಿಗ್ ಬಾಸ್ ಮನೆಯಲ್ಲಿ ನಾನು ಹೋಗ್ಬಿಟ್ಟು ಗಿಲ್ಲಿ ಹತ್ರ ಏನೇ ಮಾತಾಡಿದ್ರು ಅವ್ರು ಕೇಳೋದಕ್ಕೆ ರೆಡಿ ಇರೋದಿಲ್ಲ, ಅವ್ರ ಹತ್ರ ಎಷ್ಟೇ ಮಾತಾಡಿದ್ರು ವೇಸ್ಟ್ ಅಂದ್ಬಿಟ್ಟು ಅರ್ಥಹೀನ ಅನ್ನೋದು ಒಂದು ಫಲಕ ಕೊಟ್ರು. ಎಲ್ಲ ಒಂದ್ ಕಡೆ ರಾಶಿಕಾ ಅವರು ರಿಷಾ ಅವರಿಂದ ಇನ್ಫ್ಲೂಯೆನ್ಸ್ ಆಗ್ಬಿಟ್ಟು ಗಿಲ್ಲಿ ಅವರನ್ನ ಟಾರ್ಗೆಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದಾರೆ ಅಂತ ಅನ್ಕೋಬಹುದು. ಅಂಡ್ ಇಲ್ಲಿ ಇನ್ನೊಂದು ವಿಚಾರ ನಾವು ನೋಡ್ಕೊಳ್ಳೋದಾದ್ರೆ, ರಕ್ಷಿತಾ ಶೆಟ್ಟಿ ತಗೊಂಡ್ ಹೋಗ್ಬಿಟ್ಟು ನಕಲಿ ಅನ್ನೋ ಒಂದು ಮೆಡಲ್ ನ ತಗೊಂಡೋಗಿ ಧ್ರುವಂತ್ ಅವರ ಕತ್ತಿನಲ್ಲಿ ಹಾಕಿದ್ರು. ಸೊ ಇಲ್ಲಿ ಹೈಲೈಟ್ ಆದಂತ ರೀಸನ್ಸ್ ಕೊಟ್ಟ ಅದೇನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೇಲಿ ಅಶ್ವಿನಿ ಗೌಡ ಅವ್ರ ವಿರುದ್ಧವಾಗಿ ಧ್ರುವಂತ್ ಅವ್ರನ್ನೇ ಕೆಲವೊಂದು ರೀಸನ್ ಗಳು ಕೊಟ್ಟು ಅಶ್ವಿನಿ ಗೌಡ ಅವ್ರು ನಿನ್ಗೆ ಇಷ್ಟ ಆಗಲ್ಲ ಅನ್ನೋ ರೀತಿ ಕೆಲವೊಂದು ಟಾಸ್ಕ್ ಗಳು ಕಾಣಿಸ್ಕೊಂಡಿದ್ರು. ಬಟ್ ನೆಕ್ಸ್ಟ್ ನಾವು ನೋಡ್ಕೊಂಡ್ರೆ ಧ್ರುವಂತ್ ಅವರೇ ಅಶ್ವಿನಿ ಗೌಡ ಅವ್ರ ಹತ್ರ ಹೋಗ್ಬಿಟ್ಟು ಅಶ್ವಿನಿ ಮೇಡಮ್ ಅಶ್ವಿನಿ ಮೇಡಮ್ ಅಂತ ಸ್ವಲ್ಪ ನಾಟಕ ಆಡೋ ರೀತಿ ಕಾಣಿಸ್ಕೊಳ್ತಾ ಇದಾರೆ. ಸೊ ನನ್ನ ನಕಲಿ ಅನ್ನೋದನ್ನ ನಾನು ಧ್ರುವಂತ್ ಅವ್ರಿಗೆ ಕೊಡ್ತೀನಿ ಅಂತ ಹೇಳಿದ್ರು. ಈ ಒಂದು ರೀಸನ್ ನ ಜೊತೆಗೆ ಏನ್ ಬಿಗ್ ಬಾಸ್ ಮನೆಗೆ ಲೆಟರ್ ಬಂದಾಗ ಇಲ್ಲಿ ರಕ್ಷಿತಾ ಶೆಟ್ಟಿಗೆ ಲೆಟರ್ ಸಿಗದೆ ಇರೋ ತರ ಮಾಡಿದವರಲ್ಲಿ ಧ್ರುವಂತ್ ಅವರು ಸಹ ಒಬ್ಬರಾಗಿದ್ರು. ಸೊ ಆ ಒಂದು ಮನಸ್ತಾಪ ಸಹ ಬೇಜಾರು ಸಹ ಎಲ್ಲೋ ಒಂದ್ ಕಡೆ ನನ್ನ ಜೊತೆ ಅಣ್ಣ ಅನ್ಕೊಂಡಿದ್ದೆ ನನಗೆ ಮೋಸ ಮಾಡ್ದ ಅಂತ ಬೇಜಾರು ಸಹ ರಕ್ಷಿತಾ ಶೆಟ್ಟಿ ಹತ್ರ ಸಹ ಇರ್ಬೋದು. ಸೊ ಆ ಒಂದು ವಿಚಾರವಾಗಿ ಇಲ್ಲಿ ಧ್ರುವಂತ್ ಅವರ ವಿಚಾರದಲ್ಲಿ ಆ ಒಂದು ಪದಕವನ್ನ ಕೊಟ್ರು. ಸೊ ಈ ಒಂದು ಪ್ರೋಸೆಸ್ ನಡಿಬೇಕಾದ್ರೆ ಸಡನ್ ಆಗಿ ಬಿಗ್ ಬಾಸ್ ಮನೆಯಲ್ಲಿ ಒಂದು ಇನ್ಸಿಡೆಂಟ್ ನಡೀತಾ ಅದೇನಪ್ಪಾ ಅಂದ್ರೆ, ಎಲ್ಲಾ ಪ್ರೋಸೆಸ್ ಮುಗಿದ ಮೇಲೆ ಕಂಟೆಸ್ಟೆಂಟ್ ಗಳು ಒಬ್ಬೊಬ್ಬರಿಗೆ ಬಂದು ಒಂದು ಪದಕ ಪದಕನ ಕೊಟ್ಟು ರೀಸನ್ಸ್ ಎಲ್ಲ ಕೊಟ್ಟಾದ್ಮೇಲೆ ಸುದೀಪ್ ಸರ್ ಏನ್ ಹೇಳೋದಂದ್ರೆ, ಇವತ್ತಿನ ಎಪಿಸೋಡ್ ನಲ್ಲಿ ನಾವು ಮೇಜರ್ ಆಗಿ ಟಚ್ ಮಾಡ್ಬೇಕಾಗಿರುವಂತ ಒಂದು ಟಾಪಿಕ್ ಇದೆ, ಆ ಒಂದು ವಿಚಾರವಾಗಿ ನಾವು ಸ್ಟ್ರಾಂಗ್ ಆಗಿರುವಂತ ನಿರ್ಧಾರ ತಗೊಳ್ಳೇಬೇಕು. ಮೊದಲಿಗೆ ಬಿಗ್ ಬಾಸ್ ಮನೆ ಎಲ್ಲಾ ಕಂಟೆಸ್ಟೆಂಟ್ ಗಳು ಕನ್ಫೆಷನ್ ರೂಮ್ಗೆ ಒಬ್ಬೊಬ್ಬರ ಒಬ್ಬೊಬ್ಬರಾಗಿ ಬಂದು ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾರೆ. ಈ ಒಂದು ಸಂದರ್ಭದಲ್ಲಿ ಸಡನ್ ಆಗಿ ಚಂದ್ರಪ್ರಭು ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಬಿಡ್ತಾರೆ. ಈಗಾಗಲೇ ನಿಮ್ಮೆಲ್ಲರಿಗೂ ಗೊತ್ತು, ಈ ಒಂದು ವಾರ ಯಾರಾದ್ರೂ ಒಬ್ರು ನಾಮಿನೇಷನ್ ಆಗಿ ಹೊರಗಡೆ ಬರೋವರೆಗೂ ಬಿಗ್ ಬಾಸ್ ನ ಮುಖ್ಯ ದ್ವಾರ ತೆರೆದೇ ಇರುತ್ತೆ ಅಂತ ಬಿಗ್ ಬಾಸ್ ಅವರು ಹೇಳಿದ್ರು. ಸೊ ಆ ಒಂದು ಬಾಗಿಲಿಂದ ಹೊರಗಡೆ ಬಂದ್ಬಿಡ್ತಾರೆ. ಇಲ್ಲಿ ಯಾವ ವಿಚಾರಕ್ಕೆ ಚಂದ್ರಪ್ರಭು ಅವರು ಹರ್ಟ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ರು ಅಂತ ಯಾರು ಅಲ್ಲಿ ಏನು ರೀಸನ್ ಕೇಳಿದ್ರು ಸಹ ಅವ್ರು ಏನು ಹೇಳೋದಕ್ಕೆ ರೆಡಿ ಇರ್ಲಿಲ್ಲ. ಧನುಷ್ ಅವ್ರು ನೀಡಿದಂತ ರೀಸನ್ ಏನಾದ್ರು ಬೇಜಾರ್ಗೊಂಡ್ರ, ಊಸರವಳ್ಳಿ ಅನ್ನೋ ಟ್ಯಾಗ್ ಕೊಟ್ರು, ನಾನು ಇಲ್ಲಿ ನೆಗೆಟಿವ್ ಆಗ್ತಾ ಇದೆ ಅಂತ ಏನನ್ನ ಹೇಳಿದ್ರ, ಇಲ್ಲಾಂದ್ರೆ ಎಲ್ಲೋ ಒಂದ್ ಕಡೆ ಸಿಂಪತಿ ಗೇಡ ಮಾಡೋದಕ್ಕೆ ಪ್ರಯತ್ನ ಪಡೋಣ ಅಂತ ಹೇಳಿದ್ರ, ಪ್ರಯತ್ನ ಪಟ್ರ, ಇಲ್ಲಾಂದ್ರೆ ನಿಜವಾಗ್ಲೂ ಬಿಗ್ ಬಾಸ್ ಮನೇಲಿ ಇರೋದ್ ಬೇಡ ಅಂತ ತಲೆಗ್ ಬಂತ ಅವ್ರಿಗೆ ಅಂತ ಗೊತ್ತಿಲ್ಲ. ಬಟ್ ಅಲ್ಲಿ ಎಲ್ಲೋ ಒಂದ್ ಕಡೆ ಚಂದ್ರಪ್ರಭು ಅವರು ಮಾಡಿದ್ ಕರೆಕ್ಟ್ ಅಲ್ಲ ಅಂತ ನನ್ನ ಭಾವನೆ. ಯಾಕೆ ಅಂದ್ರೆ ಬಿಗ್ ಬಾಸ್ ಶೋ ಅನ್ನೋದು ಎಷ್ಟೋ ಲಕ್ಷಾಂತರ ಜನ ಬಿಗ್ ಬಾಸ್ ನಾನು ಹೋಗ್ಬೇಕಪ್ಪ, ನನ್ನನ್ನ ನಾನು ಅಲ್ಲಿ ಬಿಗ್ ಬಾಸ್ ಅಲ್ಲಿ ನೋಡ್ಕೊಳ್ಬೇಕು, ಹೆಸರು ಮಾಡ್ಬೇಕು ಅನ್ನೋ ಒಂದು ಅಭಿಪ್ರಾಯದಲ್ಲಿ ಇರ್ತಾರೆ. ಎಲ್ಲೋ ಒಬ್ಬ ಕಂಟೆಸ್ಟೆಂಟ್ ಬಂದು ಚಂದ್ರಪ್ರಭು ಅವ್ರ ಸ್ಥಾನದಲ್ಲಿದ್ರೆ ಅವರು ಗೇಮ್ ನಲ್ಲಿ ಇನ್ನ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡಿ ಗೇಮ್ ನಲ್ಲಿ ಚೆನ್ನಾಗ್ ಆಡ್ಬಿಟ್ಟು ಅವರ ಒಂದು ಮುಂದಿನ ಫ್ಯೂಚರ್ ಗೆ ಉಪಯೋಗ ತರ ಒಂದು ಗೇಮ್ ನ ಉಪಯೋಗ ಮಾಡ್ಕೊಳ್ಳೋರೇನೋ. ಕೇವಲ ಇಲ್ಲಿ ಬಂದ್ಬಿಟ್ಟು ಅಷ್ಟು ಈಸಿಯಾಗಿ ನನಗೆ ಬಿಗ್ ಬಾಸ್ ಮನೇನ ಬೇಡ ನಾನು ಹೋಗ್ಬಿಡ್ತೀನಿ ಅಂತ ಹೇಳಿದ್ದು ಕರೆಕ್ಟ್ ಅಲ್ಲ, ಸಮಂಜಸವಲ್ಲ ಅಂತ ನನಗೆ ಅನ್ಸುತ್ತೆ. ನಂತರ ಅವ್ರನ್ನ ಚಂದ್ರಪ್ರಭುವನ್ನ ಒಳಗಡೆ ಕರ್ಕೊಂಬಂದ್ರು. ಈ ಒಂದು ಎಪಿಸೋಡ್ ನಲ್ಲಿ ಮುಖ್ಯವಾದಂತ ಕಾಲಘಟ್ಟ ಏನು ಅಂದ್ರೆ, ಇದು ರಿಷಾ ಅವರು ಗಿಲ್ಲಿ ಅವ್ರ ಮೇಲೆ ಹಲ್ಲೆ ಮಾಡಿದ್ರು. ಸೊ ಈ ಒಂದು ವಿಚಾರವಾಗಿ ಯಾವ ರೀತಿ ಕ್ಲಾಸ್ ತಗೊಂತಾರೆ ರಿಷಾ ಅವ್ರಿಗೆ, ಯಾವ ತರ ಬುದ್ಧಿ ಪಾಠ ಹೇಳ್ತಾರೆ ಅಂತ ಪ್ರತಿಯೊಬ್ಬ ಬಿಗ್ ಬಾಸ್ ಅಂತ ವೀಕ್ಷಕರು ಕಾಯಿ ನೋಡ್ತಾ ಇದ್ರು. ಅಂತ ಸಂದರ್ಭ ಬಂತೇ ಬಂತು. ಏನಪ್ಪಾ ಅಂದ್ರೆ ಸುದೀಪ್ ಸರ್ ಬಿಗ್ ಬಾಸ್ ಮನೆ ಅಂತ ಕಂಟೆಸ್ಟೆಂಟ್ ಗಳ ವಿಚಾರಕ್ಕೇನೆ ಕೈಗೆ ನೀಡಿದ್ರು ಅಧಿಕಾರ. ಅದೇನಂದ್ರೆ ಬಿಗ್ ಬಾಸ್ ಮನೆ ರಿಷಾ ಅವ್ರು ಇರ್ಬೇಕಾ ಬೇಡ ಅಂತ.
ಈ ಒಂದು ವಿಚಾರದಲ್ಲಿ ಸುದೀಪ್ ಸರ್ನ ಯಾಕೆ ಮೆಚ್ಕೊಳ್ಬೇಕು ಅಂತ ನಾವ್ ಹೇಳ್ತೀವಿ ಅಂದ್ರೆ, ಸುದೀಪ್ ಸರ್ ಅಲ್ಲಿ ಮಾತಾಡ್ಬೇಕಾದ್ರೆ ಏನೋ ಒಂಥರ ತಪ್ಪಾಗ್ಬಿಟ್ಟು ಸೆಕೆಂಡ್ ಚಾನ್ಸ್ ಕೊಡೋಣ ರಿಷಿ ಅವ್ರಿಗೆ ಅನ್ನೋ ತರ ಅಲ್ಲಿ ಪೋಟ್ರೆ ತರ ಮಾತಾಡೋದಕ್ಕೆ ಪ್ರಯತ್ನ ಪಡ್ಲಿಲ್ಲ. ಇದು ಬೆಸ್ಟ್ ಎಕ್ಸಾಂಪಲ್ ಆಗ್ಬೇಕು, ಮುಂದಿನ ದಿನಗಳಲ್ಲಿ ಈ ತರ ಬಿಗ್ ಬಾಸ್ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನಡೀಬಾರ್ದು, ಇದನ್ನ ಎಕ್ಸಾಂಪಲ್ ಆಗಿ ಇಡಬೇಕು ಅಂತ ನಾವು ಭಾವಿಸ್ತಾ ಇದೀವಿ. ಸೊ ನಿಮ್ಮ ನಿರ್ಧಾರವನ್ನ ತಿಳಿಸ್ಕೊಡಿ ಅಂತ ಎಲ್ಲಾ ಕಂಟೆಸ್ಟೆಂಟ್ ಗಳಿಗೆ ಹೇಳಿದ್ರು. ಈ ಮಾತಿನ ಅರ್ಥ ಎಲ್ಲೋ ಒಂದ್ ಕಡೆ ನಾವು ಅಲ್ಲಿ ಒಂದು ಎಕ್ಸಾಂಪಲ್ ನ ಸೆಟ್ ಮಾಡ್ಬೇಕು, ಮುಂದೆ ಬರುವಂತ ಕಂಟೆಸ್ಟೆಂಟ್ ಗಳಿಗೆ ಒಂದು ಎಚ್ಚರಿಕೆ ನೀಡಬೇಕು. ಸೊ ಎಲಿಮಿನೇಷನ್ ಮಾಡಿ ಇವಾಗ ರಿಷಾನ್ ಹೊರಗಡೆ ಕರ್ಕೊಂಡ್ ಬರ್ಬೇಕು ಅನ್ನೋದು ಬಿಗ್ ಬಾಸ್ ನ ನಿರ್ಧಾರ ಆಗಿತ್ತು ಅಂಡ್ ಸುದೀಪ್ ಸರ್ ನ ನಿರ್ಧಾರ ಸಹ ಆಗಿತ್ತು. ಬಟ್ ಬಿಗ್ ಬಾಸ್ ಮನೆ ಕಂಟೆಸ್ಟೆಂಟ್ ಗಳೆಲ್ಲರೂ ತಗೊಂಡಂತ ನಿರ್ಧಾರ ಏನಪ್ಪಾ ಅಂದ್ರೆ, ಎಲ್ಲ ಒಂದ್ ಕಡೆ ಗಿಲ್ಲಿ ಮತ್ತೆ ರಿಷಾ ಅವ್ರ ಮಧ್ಯೆ ಇರುವಂತಹ ಒಂದು ಟಾಮ್ ಅಂಡ್ ಜೆರಿ ಬಾಂಡ್ ಏನಿದೆ, ಒಬ್ರನ್ನೊಬ್ರು ಕಾಲ್ ಎಳ್ಕೊಳ್ಳೋದಾಗಿರ್ಬೋದು, ರೇಗ್ಸ್ಕೊಳ್ಳೋದಾಗಿರ್ಬೋದು. ಸೊ ಆ ಒಂದು ವಿಚಾರದಲ್ಲಿ ಆ ಒಂದು ಇದ್ರಲ್ಲಿ ಆಗೋಯ್ತು. ಹೀಟ್ ಆಫ್ the moment ಅಲ್ಲಿ ಅಷ್ಟರ ಮಟ್ಟಿಗೆ ಸೀರಿಯಸ್ ಆಗಿಲ್ಲ. ಎಸ್ಪೆಷಲಿ ಗಿಲ್ಲಿ ಅವರು ಅಷ್ಟು ಸೀರಿಯಸ್ ಆಗಿ ತಗೊಂಡ್ಲಿಲ್ಲ ಅಂದ್ಬಿಟ್ಟು ಬಿಗ್ ಬಾಸ್ ಮನೆಯಲ್ಲಿರುವಂತ ಎಲ್ಲಾ ಕಂಟೆಸ್ಟೆಂಟ್ ಗಳು ಹಳದಿ ಕಾರ್ಡ್ ನ ತಗೊಂಡ್ರು. ಅಂಡ್ ಇಲ್ಲಿ ಮಾಡು ಬಿಗ್ ಬಾಸ್ ಮನೆ ಕ್ಯಾಪ್ಟನ್ ಅಂತ ಮಾಡೋರ್ ತಗೊಂಡ ನಿರ್ಧಾರ ಏನಂತೆ, ತುಂಬಾ ಅಂದ್ರೆ ತುಂಬಾ ಟೂ ಗುಡ್ ನಿರ್ಧಾರ ಅನ್ಸ್ತು. ಬಿಗ್ ಬಾಸ್ ಮನೆಗೆ ನೀವು ಬೇಕಾದ್ರೆ ಬೇರೆ ಯಾವ್ದಾದ್ರು ವೈಲ್ಡ್ ಕಾರ್ಡ್ ಎಂಟ್ರಿನ ಕಳಿಸ್ಕೊಡಿ, ನಾವು ಅವ್ರ ಜೊತೆ ಗೇಮ್ ಆಡ್ತೀವಿ. ಬಟ್ ಇವಾಗ ಏನು ರಿಷಾ ಅವರು ಬಿಗ್ ಬಾಸ್ ಮನೆಯಲ್ಲಿ ಇದ್ದಾರೆ, ಅವರ ಒಂದು ಪದ ಬಳಕೆಗಳಾಗಿರ್ಬೋದು, ನಡವಳಿಕೆ ಆಗಿರ್ಬೋದು, ಈ ಒಂದು ಬಿಗ್ ಬಾಸ್ ಮನೆಗೆ ಸೆಟ್ ಆಗೋದಿಲ್ಲ. ಸೊ ರಿಷಾ ಅವ್ರನ್ನ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಮಾಡಿ ಅಂತ ರೆಡ್ ಕಾರ್ಡ್ ನ ತೋರಿಸಿದ್ರು ಮಾಡೋರು. ಮಾಡೋರು ನಾವು ನೋಡ್ಕೊಂಡ್ರಿ ವಾರ ಫುಲ್ ಅವ್ರ ಗೇಮ್ ತುಂಬಾ ಅಂದ್ರೆ ತುಂಬಾ ಇಂಪ್ರೂವ್ ಆಗ್ತಾ ಇದೆ. ಮಾತಾಡ್ತಾರಂತ ಮಾತುಗಳಾಗಿರೋದು ಪಾಯಿಂಟ್ ನ ಮೂಲಕ ಮಾತಾಡ್ತಾ ಇದ್ದಾರೆ. ಅಂಡ್ ಇಲ್ಲಿ ಗಿಲ್ಲಿ ಅವರ ಸಂದರ್ಭ ಸಹ ಒಂದು, ಗಿಲ್ಲಿ ಅವರು ಬಂದಾಗ ಸಹ ಎಲ್ಲೋ ಒಂದ್ ಕಡೆ ಗಿಲ್ಲಿ ಅವರು ಹಳದಿನೇ ಕೊಡ್ತಾರೆ ಅಂತ ಎಲ್ಲ ಗೆಸ್ ಮಾಡಿದ್ರು, ಹಳದಿನೇ ಕೊಟ್ರು. ಅಂಡ್ ಕೊಟ್ಟಂತ ರೀಸನ್ ಸಹ ಟೂ ಗುಡ್ ಆಗಿ ಕೊಟ್ರು. ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಗೆ ಬಂದಾಗ ತುಂಬಾ ಆಸೆಗಳನ್ನ ಇಟ್ಕೊಂಡು ಕನಸುಗಳನ್ನ ಇಟ್ಕೊಂಡು ಬಂದಿರ್ತಾನೆ. ಕೇವಲ ನನ್ ಮೇಲೆ ಕೈ ಮಾಡಿದ್ರು ಅಂತ ಒಂದೇ ರೀಸನ್ಗೆ ಅವ್ರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳ್ಸೋದ್ ಕೊಟ್ರೆ ಅದು ನನಗೆ ಸಮಂಜಸ ಅನ್ನಲ್ಲ. ಎಲ್ಲೋ ಒಂದ್ ಕಡೆ ಅವ್ರು ನನ್ನ ಜೊತೆ ಇದ್ದಂತ ಒಂದ್ ಇದರಿಂದ ಆತರ ಮಾಡಿರ್ಬೋದು, ಒಂದ್ ಚಾನ್ಸ್ ಕೊಡೋಣ ಸರ್ ಗಿಲ್ಲಿ ಅವ್ರು ಅಂತ ಹೇಳಿದ್ರು. ಇಲ್ಲಿ ಅಲ್ಲಿ ಕೂತಿದ್ದಂತ ವೀಕ್ಷಕರಿಂದ ಸಹ ಚಪ್ಪಾಳೆ ಬಂತು. ಎಲ್ಲೋ ಒಂದ್ ಕಡೆ ಗಿಲ್ಲಿ ಅವರು ಟೂ ಗುಡ್ ಅಂತಾನೆ ಕಾಣಿಸ್ಕೊಂಡ್ರು ನಮ್ಗೆ. ಇಲ್ಲಿ ನಂತರ ಸುದೀಪ್ ಸರ್ ತಗೊಂಡಂತ ನಿರ್ಧಾರ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೆಯಂತ ಮೆಜಾರಿಟಿ ಆಫ್ the contestants ಎಲ್ಲರೂ ಸಹ ಒಂದು ವಾರ್ನಿಂಗ್ ಕೊಟ್ಟು ರಿಷಾನ್ ಗೇಮ್ ನಲ್ಲಿ ಉಳಿಸ್ಕೊಳ್ಳೋಣ ಅಂತ ಹೇಳಿದ್ರಿಂದ ಬೇರೆ ಏನ್ ಆಪ್ಷನ್ ಇಲ್ಲ. ಸುದೀಪ್ ಸರ್ ತಾನೇ ಬೇರೆ ಏನ್ ಮಾಡಕ್ಕಾಗುತ್ತೆ, ಅವರ ಒಂದು ಮೆಚುರಿಟಿಗೆ ಏನ್ ಅದಕ್ಕಿಂತ ಬೇರೆ ಡೌನ್ ಹಿಡಿದು ಅವ್ರು ಏನು ಮಾತಾಡೋಕ್ಕೂ ಸಹ ಆಗೋದಿಲ್ಲ. ಅವರ ಕೈಲಾದಷ್ಟು ಅವ್ರು ಮಾತಾಡೋಕೆ ಪ್ರಯತ್ನ ಪಟ್ರು. ಒಂದ್ ಎಕ್ಸಾಂಪಲ್ ಸೆಟ್ ಮಾಡ್ಬೇಕು ಅನ್ಕೊಂಡಿದೀವಿ, ನಿಮ್ನ ನಿರ್ಧಾರ ತಿಳಿಸ್ಕೊಡಿ ಅಂತ ಹೇಳಿದ್ರು. ಬಟ್ ಮನೆಯಲ್ಲಿ ಇದ್ದಂತ ಕಂಟೆಸ್ಟೆಂಟ್ ಗಳೆಲ್ಲರೂ ಸಹ ರಿಷಾ ಅವ್ರ ಪರ ಮಾತಾಡ್ದಾದ್ಮೇಲೆ ಇವರು ಸಹ ಅಲ್ಲೇನು ಮಾತಾಡಕ್ ಆಗೋದಿಲ್ಲ. ಒಂದು ಪನಿಷ್ಮೆಂಟ್ ನ ಮೂಲಕ ಈ ಒಂದು ಏನ್ ಇನ್ಸಿಡೆಂಟ್ ಆಗಿತ್ತು ಅದನ್ನ ಫುಲ್ ಸ್ಟಾಪ್ ಇಟ್ರು. ಅದೇನಪ್ಪಾ ಅಂದ್ರೆ ನೆಕ್ಸ್ಟ್ ವೀಕ್ ಗೆ ಡೈರೆಕ್ಟ್ ಆಗಿ ರಿಷಾ ಅವರು ನಾಮಿನೇಷನ್ ಆಗ್ತಾರೆ ಅಂಡ್ ಒಂದು ದಿನ ಜೈಲ್ನಲ್ಲಿ ಇರ್ಬೇಕು ರಿಷಾ ಅವ್ರು ಅಂತ ಹೇಳಿದ್ರು. ಬಿಗ್ ಬಾಸ್ ಮನೇಲಿ ಅದಕ್ಕಿಂತ ಹೆಚ್ಚಾಗಿ ಏನಪ್ಪಾ ಇನ್ನ ಪನಿಷ್ಮೆಂಟ್ ನೀಡಕ್ಕಾಗುತ್ತೆ? ಕೆಲವ್ರು ಹೇಳ್ತಾ ಇದಾರೆ ಅಷ್ಟೇನ ಪನಿಷ್ಮೆಂಟ್, ಮ್ಯಾನ್ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದಕ್ಕೆ, ಹೊಡೆದಿದ್ದಕ್ಕೆ ಇಷ್ಟು ಸಿಂಪಲ್ ಆಗಿರೋ ಪನಿಷ್ಮೆಂಟ್ ಅಂತ. ಬಿಗ್ ಬಾಸ್ ಮನೇಲಿ ಇನ್ನೇನು ಚಾಟಿ ಕೋಲ್ ತಗೊಂಡೋಗಿ ಹೊಡೆದ್ಬಿಟ್ಟು ಇಲ್ಲ ಬೈದ್ಬಿಟ್ಟು ಬುದ್ಧಿ ಹೇಳಕ್ಕಾಗುತ್ತಾ? ಅಷ್ಟು ಅದಕ್ಕಿಂತ ಜಾಸ್ತಿ ಏನ್ ಮಾಡಕ್ಕಾಗೋದಿಲ್ಲ. ನಿಜವಾಗ್ಲೂ ಅವ್ರು ಮಾಡಿದ ತಪ್ಪು ಅನ್ನೋದಾದ್ರೆ ಜನಗಳ ಕೈಯಲ್ಲೇ ಇರ್ತದೆ ಆ ನಿರ್ಧಾರ. ಮುಂದಿನ ವಾರ ಹೆಂಗೂ ಡೈರೆಕ್ಟ್ ಆಗಿ ನಾಮಿನೇಷನ್ ಆಗಿರೋದ್ರಿಂದ ನಿಜವಾಗ್ಲೂ ಇಷ್ಟ ಆಗಿಲ್ಲ ಅಂದ್ರೆ ಜನಗಳೇ ನಾಮಿನೇಷನ್ ಮಾಡಿ ಹೊರಗಡೆ ಕರ್ಕೊಂಡ್ ಬರ್ತಾರೆ ಅನ್ನೋ ಒಂದು ಅಭಿಪ್ರಾಯದಿಂದ ನಾಮಿನೇಷನ್ ಅಲ್ಲಿ ರಿಷಾ ಅವ್ರನ್ನ ಇಟ್ರು. ಅಂಡ್ ಈ ಒಂದು ಪಂಚಾಯತಿಯಲ್ಲಿ ಯಾಕೆ ಬೆಸ್ಟ್ ಪಂಚಾಯತಿ ಅಂದ್ರೆ ಕೇವಲ ಸಾಟರ್ಡೆ ಎಪಿಸೋಡ್ ಗೆ ಮಾತ್ರ ಏನು ಅಶ್ವಿನಿ ಗೌಡ ಅವರಿಗೆ ಕ್ಲಾಸ್ ಅಂತ ನಾವೆಲ್ಲ ಭಾವಿಸಿದ್ವಲ್ಲ, ಸಾಟರ್ಡೆ ಎಪಿಸೋಡ್ ಮುಗ್ದಾದ್ಮೇಲೆ ಸಂಡೇ ಎಪಿಸೋಡ್ ನಲ್ಲೂ ಸಹ ಅಶ್ವಿನಿ ಗೌಡ ಅವ್ರಿಗೆ ಒಂದು ಕ್ಲಾಸ್ ಇತ್ತು. ನಾನು ಈಗಾಗ್ಲೇ ಎಪಿಸೋಡ್ ನ ರಿವ್ಯೂ ಅಲ್ಲಿ ನಿಮ್ಗೆ ಹೇಳಿದ್ದೆ, ಎಲ್ಲೋ ಒಂದ್ ಕಡೆ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಪರ್ಸನಲ್ ಆಗಿರುವಂತ ಅಲಿಗೇಷನ್ ಮಾಡಿದ್ರು, ಟೂ ಬ್ಯಾಡ್ ಆಗಿ ಮಾತಾಡ್ಬಿಟ್ರು ಅಶ್ವಿನಿ ಅವರಂತ. ಅದೇನಪ್ಪಾ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಶೆಟ್ಟಿ ಮೇಲ್ ಕಂಟೆಸ್ಟೆಂಟ್ ಗಳ ಜೊತೆ ಕೈ ಹಿಡ್ಕೊಂಡು ನೋಡೋದಾಗಿ ಓಡಾಡೋದಾಗಿರ್ಬೋದು, ಸಲಗೆಯಿಂದ ನಡ್ಕೊಳ್ಳೋದಾಗಿರ್ಬೋದು, ಇವ್ರು ಯಾರಿಗೆ ಅಶ್ವಿನಿ ಅವ್ರಿಗೆ ಪ್ರಾಬ್ಲಮ್ ಅಂತ ಯಾವ್ದು. ಅಶ್ವಿನಿ ಅವರು twenty four twenty five years ಇದ್ದಾಗ ಯಾರನ್ನು ಮೇಲ್ ಕಂಟೆಸ್ಟೆಂಟ್ ಆತರ ಕೈ ಹಿಡ್ಕೊಂಡಾಗಿರ್ಬೋದು, ಟಚ್ ಮಾಡ್ಕೊಂಡಾಗಿ ಓಡಾಡ್ತಾ ಇರ್ಲಿಲ್ಲ ಅಂತ ಆ ತರ ಒಂದು ಅಲಿಗೇಷನ್ ಮಾತನ್ನ ಮಾತಾಡಿದ್ರು. ಸೊ ಆ ಒಂದು ವಿಚಾರನ ನಾನು ಎಪಿಸೋಡ್ ನ ರಿವ್ಯೂ ಅಲ್ಲಿ ನಿಮ್ಗೆ ಹೇಳಿದ್ದೆ. ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಆ ಒಂದು ವಿಚಾರವನ್ನ ಮಾತಾಡಿ ಖುದ್ದು ಅಶ್ವಿನಿ ಗೌಡ ಬಾಯಿನಿಂದಲೇ ಇಲ್ಲ ಸರ್ ನಾನು ಮಾತಾಡಿ ತಪ್ಪೇ ಅಂತ ಹೇಳೋರ್ಗು ಬಿಡ್ಲಿಲ್ಲ Sudeep sir. Maybe I was wrong ಅಂತ ಹೇಳಿದಾಗ, ಮೇ ಬಿ ನಾನೇನೋ ತಪ್ಪು ಮಾಡಿರ್ಬೋದು ಅಂತ ಹೇಳಿದಾಗ ಅದನ್ನ ಅಷ್ಟಕ್ಕೆ ನಿಲ್ಲಿಸ್ಲಿಲ್ಲ ಸುದೀಪ್ ಸರ್. ಇಲ್ಲ ನೀವು ಮಾಡಿದ ತಪ್ಪೇ, ನೀವು ಮಾಡಿದ ತಪ್ಪನ್ನ ನೀವು ಒಪ್ಕೊಳ್ಳಿ ಅಂತ ಅಶ್ವಿನಿ ಗೌಡರ ಬಾಯಲ್ಲೇ ಎಸ್ ಸರ್ ನಾನು ಮಾಡಿದ ತಪ್ಪು, ನಾನು ಏನೋ ಕೋಪದಲ್ಲಿ ಆತರ ಮಾತಾಡಿದೆ ಅಂತ ಅವ್ರ ಬಾಯಲ್ಲೇ ಬರೋ ತರ ಹೇಳಿದ್ರು. ಯಾಕೆ ನಿನ್ನೆ ನಡೆದಂತ ಎಪಿಸೋಡ್ ಬೆಸ್ಟ್ ಎಪಿಸೋಡ್ ಕಿಚ್ಚನ ಪಂಚಾಯತಿ ಅಂತ ಹೇಳಿದೆ ಅಂದ್ರೆ ಇದೇ ವಿಚಾರಕ್ಕೇನೆ. ಎಲ್ಲಾರ ಮನ್ಸಲ್ಲೂ ಒಂದ್ ಮಾತಿತ್ತು, ಅದೇನಪ್ಪಾ ಅಂದ್ರೆ ಸುದೀಪ್ ಸರ್ ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವ್ರ ಪರ ವಹಿಸ್ಕೊಂಡ್ ಮಾತಾಡ್ತಾ ಇದ್ರೆ, ಎಲ್ಲೋ ಒಂದ್ ಕಡೆ ಸ್ಟ್ರಾಂಗ್ ಆಗಿರುವಂತ ಕ್ಲಾಸ್ ಬಿದ್ಬಿಟ್ರೆ ಅಶ್ವಿನಿ ಗೌಡ ಅವ್ರಿಗೆ ಬಿಗ್ ಬಾಸ್ ಮನೇಲಿ ಮುಂದಿನ ಎಪಿಸೋಡ್ ಗಳಿಂದ ಜೋರಾಗಿ ಮಾತಾಡಲ್ಲ, ಅಷ್ಟೊಂದು ಕಂಟೆಂಟ್ ಸಿಗಲ್ಲ ಅನ್ನೋ ಒಂದು ಅಭಿಪ್ರಾಯದಿಂದ ಅಶ್ವಿನಿ ಗೌಡ ಅವರಿಗೆ ಸರಿಯಾದಂತ ಕ್ಲಾಸ್ ತಗೊಳ್ತಾ ಇಲ್ಲ ಅಂತ ಅಭಿಪ್ರಾಯ ತುಂಬಾ ಜನಗಳಲ್ಲಿ ಇತ್ತು. ಬಟ್ ಈ ಒಂದು ವಿಚಾರದಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ಸ್ಟ್ರಾಂಗ್ ಆಗಿರುವಂತ ಕೌಂಟ್ರೆ ಬಿತ್ತು, ಶನಿವಾರ ಸಭ ಬಿತ್ತು, ಸಂಡೇ ಸಹನು ಬಿತ್ತು. ಸಂಡೇ ಏನ್ ಈ ಒಂದು ಕ್ಲಾಸ್ ಬಿತ್ತಲ್ಲ, ಇದು ತುಂಬಾ ಹೈಲೈಟ್ ಅನ್ಸ್ತು ನನ್ಗಂತೂ. ಅಂಡ್ ಈ ಒಂದು ಪಂಚಾಯತಿಯಲ್ಲಿ ಕೇವಲ ಅಶ್ವಿನಿ ಗೌಡ ಅವ್ರಿಗೆ ಅಷ್ಟೇ ಅಲ್ಲ, ಬಿಗ್ ಬಾಸ್ ಮನೆ ಕಂಟೆಸ್ಟೆಂಟ್ ಗಳಿಗೆ ಕೆಲವೊಬ್ಬರಿಗೆ ಕಿವಿ ಮಾತು ಸಹ ಹೇಳಿದ್ರು. ಅದ್ರಲ್ಲಿ ಎಸ್ಪೆಷಲಿ ಯಾರಪ್ಪ ಅಂದ್ರೆ ಗಿಲ್ಲಿ ಅವ್ರಿಗೆ. ಗಿಲ್ಲಿ ಅವರೇ, ನೀವು ಹೆಣ್ಣು ಮಕ್ಕಳ ಬಟ್ಟೆಗೆ ಕೈ ಹಾಕಿದ್ರು ತುಂಬಾ ತಪ್ಪು, ಕೈ ಹಾಕಕ್ ಹೋಗ್ಬೇಡಿ ಇನ್ಮೇಲಿಂದ. ನೀವೇನಾದ್ರೂ ಇದೇ ತರ ನಿಮ್ಮ ಆಟ ಆಡ್ತಾ ಇದ್ರೆ ಏನೋ ಟಾಸ್ಕ್ ನ ವಿಚಾರದಲ್ಲಿ ಕಾಮಿಡಿ ಮಾಡ್ಕೊಂಡು ಟಾಸ್ಕ್ ನ ಕೆಡ್ಸೋದಾಗಿರ್ಬೋದು, ಅಂಡ್ ಬಿಗ್ ಬಾಸ್ ಮನೆಯಲ್ಲಿ ಹೆಣ್ಣು ಮಕ್ಕಳ ಬಟ್ಟೆಗೆ ಅದಕ್ಕೆ ಇದಕ್ಕೆ ಕೈ ಹಾಕೋದಾದ್ರೂ ಮಾಡಿದ್ರೆ ನೀವು ಆಗ್ಲೇ ಇನ್ನೇ ಲೆಟರ್ ಓದ್ಬೇಕಾದ್ರೆ ಒಂದು ಡೈಲಾಗ್ ಹೇಳಿದ್ರೆ ಆ ಡೈಲಾಗ್ ನಿಮಗೇನೆ ಕನೆಕ್ಟ್ ಆಗ್ಬಿಡುತ್ತೆ, ನೀವೇ ಹೊರಗಡೆ ಬರೋ ಸಂದರ್ಭ ಬರುತ್ತೆ ಅಂದ್ಬಿಟ್ಟು ಗಿಲ್ಲಿ ಅವರು ಸಹ ಬುದ್ಧಿ ಮಾತು ಹೇಳಿದ್ರು. ಈ ಒಂದು ಸಂದರ್ಭದಲ್ಲಿ ಗಿಲ್ಲಿಗೆ ಮತ್ತೆ ರಕ್ಷಿತಾ ಶೆಟ್ಟಿಗೆ ಏನು ಬುದ್ಧಿ ಮಾತು ಹೇಳಿದ್ರು, ಇದು ಗಿಲ್ಲಿ ಮತ್ತೆ ರಕ್ಷಿತಾ ಶೆಟ್ಟಿ ಅವರ ಗೇಮ್ ಇಂಪ್ರೂವ್ ಆಗೋದಕ್ಕೆ ಒಂದು ಅಡಿಗಲ್ಲಾಗುತ್ತೆ. ಯಾಕೆ ಅಂದ್ರೆ ಮುಂದಿನ ದಿನಗಳಲ್ಲಿ ತಪ್ಪು ಮಾಡಿದೀರಾ, ಅವ್ರು ನೆಗೆಟಿವ್ ಆಗ್ತೀರಾ. ಈಗ ಗಿಲ್ಲಿ ಅವರ ಅಭಿಮಾನಿಗಳಿಗಾಗಿರ್ಬೋದು, ರಕ್ಷಿತಾ ಶೆಟ್ಟಿ ಅಭಿಮಾನಿಗಳಿಗಾಗಿರ್ಬೋದು, ಅವ್ರು ಮಾಡೋದು ಕರೆಕ್ಟ್ ಅಂತ ಅನ್ಸ್ಬೋದು. ಬಟ್ ಜನರಲ್ ಆಡಿಯನ್ಸ್ ಗೆ ಏನ್ ಅನ್ಸ್ಬೇಕು, ಜನರಲ್ ಆಡಿಯನ್ಸ್ ಅಲ್ಲೂ ಸಹ ಗುಟ್ಟಾಗಿರೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಒಂದು ವಿಚಾರದಲ್ಲಿ ಮುಂದಿನ ದಿನಗಳಲ್ಲಿ ಗಿಲ್ಲಿ ಅಥವಾ ರಕ್ಷಿತಾ ಶೆಟ್ಟಿ ಅವ್ರು ನೆಗೆಟಿವ್ ಆಗದೆ ಇರೋದ್ ತರ ಈ ಒಂದು ಕ್ಲಾಸ್ ಏನ್ ಬಿತ್ತು ಅವ್ರಿಗೆ, ಅವ್ರು ಮಾಡಿದ ತಪ್ಪನ್ನ ಏನ್ ಎತ್ತಿ ತೋರ್ಸೋದಾಯ್ತು, ಇದು ಅವ್ರಿಗೆ ಒಂದು ಉಪಯೋಗ ಆಗುವಂತ ಅಷ್ಟೊಂದು ಮೆಚುರಿಟಿ ಇದೆ, ಅವ್ರ ಗೇಮ್ ನ ಅವ್ರು ಚೇಂಜ್ ಮಾಡ್ಕೊಳ್ತಾರೆ, ಮುಂದಿನ ಎಪಿಸೋಡ್ ಗಳಿಂದ ನೆಗೆಟಿವ್ ಆಗೋದಕ್ಕೆ ಪ್ರಯತ್ನ ಪಡೋದಿಲ್ಲ ಅಂತ ನನಗೆ ಅನಿಸ್ತಾ ಇದೆ. ನಾನು ಪರ್ಸನಲಿ ನಿಮ್ಮ ಅಭಿಪ್ರಾಯ ಏನು ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಇಲ್ಲಿ ಸೇವಿಂಗ್ ಆರ್ಡರ್ ಅಂತ ತಗೊಂಡ್ರೆ ಮೊದಲಿಗೆ ಈ ಒಂದು ಎಪಿಸೋಡ್ ನಲ್ಲಿ ಸೇವ್ ಆದವರು ಸೂರಜ್ ಅವರು. ಸೂರಜ್ ಅವರು ಕಳೆದ ವಾರ ಫುಲ್ ನಾವು ನೋಡ್ಕೊಂಡ್ರೆ ಎಪಿಸೋಡ್ ಬೈ ಎಪಿಸೋಡ್ ಅವರ ಒಂದು ಮಾತಾಗಿರ್ಬೋದು, ಮೆಚುರಿಟಿ ಆಗಿರ್ಬೋದು, ಆಟ ಆಗಿರ್ಬೋದು ಇಂಪ್ರೂವ್ ಆಗ್ತಾನೆ ಬರ್ತಾ ಇದೆ. ವ್ಯಕ್ತಿತ್ವದ ಆಟದಲ್ಲಿ ಗುಡ್ ವ್ಯಕ್ತಿತ್ವ ತೋರಿಸ್ತಾ ಇದ್ದಾರೆ. ಸೊ ಎಲ್ಲೋ ಒಂದ್ ಕಡೆ ಜನಗಳಿಗೆ ಕನೆಕ್ಟ್ ಆಗ್ತಾ ಇದ್ದಾರೆ. ಫಿಸಿಕಲ್ ಅಪಿಯರೆನ್ಸ್ ಅನ್ನೋದು ಸಹ ಜನಗಳಿಗೆ ಕನೆಕ್ಟ್ ಆಗ್ತಾ ಇದೆ, ಗುಡ್ ಲುಕಿಂಗ್ ಇದಾರೆ ಅಂತ. ಸೊ ಎಲ್ಲೋ ಒಂದ್ ಕಡೆ ಅದರಿಂದ ಸೂರಜ್ ಅವರು ಸಹ ಒಂದು ಒಳ್ಳೆ ವೋಟಿಂಗ್ ಪರ್ಸೆಂಟೇಜ್ ತಗೊಂಡಿದ್ರು, ಸೂರಜ್ ಅವರು ಸೇವ್ ಆದ್ರು. ಸ್ಪಂದನ ಅವರು ಸಹ ಸೇವ್ ಆದ್ರು ಈ ಒಂದು ಎಪಿಸೋಡ್ ನಲ್ಲಿ. ಸ್ಪಂದನ ಅವರು ಬಿಗ್ ಬಾಸ್ ಮನೆಯಲ್ಲಿ ಪಾಸಿಟಿವ್ ಆಗಿ ಆಟ ಆಡದೇ ಇದ್ರು ಸಹ ನೆಗೆಟಿವ್ ಸಹ ಎಲ್ಲೂ ಆಗ್ತಾ ಇಲ್ಲ. ಸೊ ಆ ಒಂದು ವಿಚಾರಕ್ಕೆ ಎಲ್ಲೋ ಒಂದ್ ಕಡೆ ಅವ್ರಿಗೂ ಸಹ ಸೀರಿಯಲ್ ಬ್ಯಾಕ್ ಗ್ರೌಂಡ್ ಇಂದ ಬಂದಿರುವಂತ ಅಭಿಮಾನಿಗಳಾಗಿರ್ಬೋದು, ಅವರೊಂದು ಆಟನ ಎಲ್ಲೋ ಒಂದ್ ಕಡೆ ಗುಡ್ ವೇಲ್ ಆಡ್ತಾ ಇದಾರಪ್ಪ, ಆಟ ತುಂಬಾ ಹೈಲೈಟ್ ಆಗೋದಕ್ಕೆ ಜಗಳ ಮಾಡ್ಕೊಂಡು ಜೋರ್ ಜೋರ್ ಮಾತಾಡ್ತಾ ಇದ್ರು ಸಹ ಎಲ್ಲೋ ನೆಗೆಟಿವ್ ಆಗ್ದಿರ ಗುಡ್ ವೇಲ್ ಹೋಗ್ತಾ ಇರೋ ಅನ್ನೋ ಅಭಿಪ್ರಾಯದಿಂದ ಅವರು ಸಹ ಅಭಿಮಾನಿಗಳಿದ್ರು, ಅವರು ಸಹ ಸೇವ್ ಆದ್ರು. ಇಲ್ಲಿ ಶಾಕಿಂಗ್ಲಿ ಸೇವ್ ಆದವ್ರು ಯಾರಪ್ಪ ಅಂದ್ರೆ ಧ್ರುವಂತವ್ರು. ಯಾಕಂದ್ರೆ ಧ್ರುವಂತವ್ರು ವೋಟಿಂಗ್ ಪೋಸ್ಟ್ ನ ನೋಡ್ಕೊಂಡ್ರೆ ಎಲ್ಲೋ ಒಂದ್ ಕಡೆ ಆ ಕಮ್ಮಿ ತಗೊಂಡಿದ್ರು ಅಂತ ಎಲ್ಲ ವೋಟಿಂಗ್ ಪೋಸ್ಟ್ ನಲ್ಲಿ ನಮ್ಗೆ ಕಾಣ್ ಸಿಗ್ತಾ ಇತ್ತು. ಬಟ್ ಧ್ರುವಂತವ್ರು ಸಹ ಈ ಒಂದು ಎಪಿಸೋಡ್ ನಲ್ಲಿ ಸೇವ್ ಆದ್ರು. ನಂತರ ಕೊನೆಯದಾಗಿ ಉಳ್ಕೊಂಡಂತ ಇಬ್ಬರು ಕಂಟೆಸ್ಟೆಂಟ್ ಗಳು ಯಾರಪ್ಪ ಅಂದ್ರೆ ಅದು ಚಂದ್ರಪ್ರಭಾ ಮತ್ತೆ ಸುದಿ ಅವರು. ಚಂದ್ರಪ್ರಭಾ ಅವರು ಇಲ್ಲೂ ಸಹ ಕೈ ಎದ್ಬಿಟ್ಟು ನಾನು ಮನೆಗೆ ಹೋಗೋದಕ್ಕೆ ರೆಡಿ ಇದೆ ಅಂತ ಹೇಳಿದ್ರು. ಇಲ್ಲೆಲ್ಲೋ ಒಂದ್ ಕಡೆ ಸುದಿ ಅವರು ಆತರ ಬಿದ್ದು ಆ ಒಂದು ಪವರ್ ನ ಯೂಸ್ ಮಾಡಿದ್ರೆ ಇಲ್ಲ ಸುದಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರುವಂತ ಸಂದರ್ಭ ಬಂದಿತ್ತ ಅಂತ ಕ್ಲಿಯರ್ ಆದಂತ ಕ್ಲಾರಿಫಿಕೇಶನ್ ನಮಗೂ ಸಹ ಇಲ್ಲ. ಇಲ್ಲಿ ಸುದಿ ಅವ್ರ ಹತ್ರ ಪವರ್ ಅಸ್ತ್ರ ಇದ್ದಿದ್ರಿಂದ ಹೇಗಾದ್ರೂ ಮಾಡಿ ಪವರ್ ಅಸ್ತ್ರನ ಉಪಯೋಗ ಮಾಡೇ ಮಾಡ್ತಾರೆ ಕೊನೆ ಎರಡು ಕಂಟೆಸ್ಟೆಂಟ್ ಗಳ ಸ್ಥಾನಕ್ಕೆ ಬಂದ್ರೆ ಅಂದ್ಬಿಟ್ಟು ಬೇಕು ಅಂದ್ರೆ ಕೊನೆ ಎರಡು ಸ್ಥಾನಗಳಿಗೆ ಕರ್ಕೊಂಡ್ ಬಂದ್ರೆ ಸುದಿ ಅವ್ರನ್ನ. ಇಲ್ಲಾಂದ್ರೆ ವೋಟಿಂಗ್ ನಲ್ಲಿ ಕಳೆದ ಎರಡ್ ಮೂರು ವಾರಗಳಿಂದ ಏನ್ ಗೇಮ್ ನಲ್ಲಿ ತೀರಾ ಅಂದ್ರೆ ತೀರಾ ಕಮ್ಮಿ ಆಗ್ಬಿಟ್ಟಿದ್ರು, ಕಾಣಿಸ್ಕೊಳ್ತಾ ಇರ್ಲಿಲ್ಲ ಯಾರು. ಸುದಿ ಅವರು ಆ ಒಂದು ವಿಚಾರಕ್ಕೆ ವೋಟಿಂಗ್ ಪರ್ಸೆಂಟೇಜ್ ಕಮ್ಮಿ ಆಗಿ ಎಲಿಮಿನೇಷನ್ ಹೊಸ್ತಿಲ್ವರೆಗೂ ಬಂದಿದ್ರು ಸುದಿ ಅವರು ಅಂತ. ಇಲ್ಲಿ ಬಿಗ್ ಬಾಸ್ ಅವರು ಅಂತ ಟ್ವಿಸ್ಟ್ ತರ ಮಾತಾಡಿದ್ರು ಅಂಡ್ ಅವ್ರ ಪವರ್ ಅಸ್ತ್ರನ ಯೂಸ್ ಮಾಡ್ಕೊಂಡ್ರು. ಸೊ ಈ ಒಂದು ವಿಚಾರವಾಗಿ ಚಂದ್ರಪ್ರಭಾ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಆಗಿ ಹೊರಗಡೆ ಸಹ ಬಂದ್ರು. ಇಲ್ಲಿ ಎಲ್ಲೋ ಒಂದ್ ಕಡೆ ಚಂದ್ರಪ್ರಭಾ ಅವರು ಏನಕ್ಕೆ ಬೇಜಾರಾದ್ರು, ಬಿಗ್ ಬಾಸ್ ಮನೆಯಿಂದ ಅಷ್ಟು ಬೇಗ ನಾನು ಹೊರಗಡೆ ಬರ್ಬೇಕು ಬರ್ಬೇಕಂತ ಏನಕ್ಕೆ ರಿಯಾಕ್ಟ್ ಆದ್ರು ಅಂತ ಗೊತ್ತಿಲ್ಲ. ಬಟ್ ವೋಟಿಂಗ್ ನ ಪರ್ಸೆಂಟೇಜ್ ನಲ್ಲಿ ನಾವು ತಗೊಂಡ್ರು ಸಹ ಚಂದ್ರಪ್ರಭಾ ಅವರಿಗೆ ತುಂಬಾನೇ ಲೋ ವೋಟಿಂಗ್ ಪರ್ಸೆಂಟೇಜ್ ಬಂದಿತ್ತು. ಸೊ ಎಲ್ಲೂ ಸಹ ನಮ್ಗೆ ಅಲ್ಲಿ ಅನ್ಫೇರ್ ಎಲಿಮಿನೇಷನ್ ತರ ಅನಿಸ್ಲಿಲ್ಲ, ಫೇರ್ ಎಲಿಮಿನೇಷನ್ ತರಾನೇ ಅನಿಸ್ತು. ಸೊ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಆಗಿ ಚಂದ್ರಪ್ರಭಾ ಅವ್ರು ಹೊರಗಡೆ ಬಂದ್ರು. ಅಂಡ್ ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಸುದೀಪ್ ಸರ್ ಮಾತಾಡದಂತ ರೀತಿ ಆಗಿರ್ಬೋದು, ಬಿಗ್ ಬಾಸ್ ಮನೆಯಿಂದ ಕಂಟೆಸ್ಟೆಂಟ್ ಗಳಿಗೆ ಒಬ್ಬೊಬ್ಬರಿಗೆ ತಗೊಂಡಂತ ಕ್ಲಾಸ್ ಆಗಿರ್ಬೋದು, ತುಂಬಾ ಅಂದ್ರೆ ತುಂಬಾ ಟೂ ಗುಡ್ ಅನಿಸ್ತು. ಎಲ್ಲೋ ಒಂದ್ ಕಡೆ ತುಂಬಾ ಮೆಚೂರ್ಡ್ ವೇ ಅಲ್ಲಿ ಅವ್ರ ಅರ್ಥ ಆಗುವಂತ ರೀತಿಯಲ್ಲಿ ಸಾಟರ್ಡೆ ಎಪಿಸೋಡ್ ಸಂಡೇ ಎಪಿಸೋಡ್ ಇತ್ತು. ನಿಜವಾಗ್ಲೂ ಮೆಚೂರ್ಡ್ ಇರುವಂತ ಕಂಟೆಸ್ಟೆಂಟ್ ಗಳಾದ್ರೆ ಸುದೀಪ್ ಸರ್ನ ಕಿವಿ ಮಾತನ್ನ ತಲೆಗೆ ಹಾಕೊಂಡು ಮುಂದಿನ ವಾರದಿಂದ ಅಥವಾ ಈ ವಾ- ಇವತ್ತಿನ ಎಪಿಸೋಡ್ ಗಳಿಂದ ತುಂಬಾ ಅಂದ್ರೆ ತುಂಬಾ ಆಟನ ಇಂಪ್ರೂವ್ ಮಾಡ್ಕೊಳ್ತಾರೆ ಅಂತ ನಾನ್ ಭಾವಿಸ್ತಾ ಇದ್ದೀನಿ. ನಿನ್ನೆ ನಡೆದಂತ ಕಿಚ್ಚನ ಅಭಿ ಏನು ಪಂಚಾಯಿತಿ ಆಯ್ತು, ಆ ಒಂದು ಪಂಚಾಯಿತಿ ಕುರಿತಾಗಿ ನಿಮ್ಮ ಅಭಿಪ್ರಾಯವೇನು? ಬೇರೆ ಎಲ್ಲ ಯಾವೆಲ್ಲ ವಿಚಾರಗಳು ಸುದೀಪ್ ಸರ್ ಮಾತಾಡ್ಬೇಕಾಯ್ತು ಅಥವಾ ಮಾತಾಡದಂತ ವಿಚಾರದಲ್ಲಿ ಯಾವ್ದು ಅವಶ್ಯಕತೆ ಇರ್ಲಿಲ್ಲ ಅಂತ ನಿಮಗೆ ಅನ್ಸುತ್ತೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ನಾನು ಯಾವ್ದಾದ್ರು ಒಂದು ಇನ್ಸಿಡೆಂಟ್ ನ ಬಗ್ಗೆ ಇಲ್ಲ ಅಂದ್ರೆ ಒಂದು ಟಾಪಿಕ್ ನ ಬಗ್ಗೆ ಒಂದು ಎಪಿಸೋಡ್ ನಲ್ಲಿ ನಡೆದಿದ್ದ ಮಾತಾಡೋದು ಮರ್ತಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಮುಂದಿನ ಏನು ರಿವ್ಯೂ ಇದೆ ಆ ಒಂದು ರಿವ್ಯೂದಲ್ಲಿ ನಾನು ಇದನ್ನು ಸಹ ಆಡ್ ಮಾಡ್ಕೊಂಡು ಮಾತಾಡೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ, ನನ್ನ ಒಂದು ಚಾನಲ್ ಲೈವ್ ಅಪ್ಡೇಟ್ಸ್ ಆಗಿರ್ಬೋದು, ಡೈಲಿ ಎಪಿಸೋಡ್ಸ್ ನ ರಿವ್ಯೂ ಆಗಿರ್ಬೋದು ಅಂಡ್ ಪ್ರೋಮೋ ರಿವ್ಯೂಸ್ ಇರುತ್ತೆ ಅಂತ ಹೇಳ್ತಾ ಚಾನಲ್ಗೆ ವಿಸಿಟ್ ಮಾಡಿ, ಮಿಸ್ ಮಾಡದೆ ವಿಡಿಯೋಸ್ ನ ನೋಡಿ ಅಂಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you, ಧನ್ಯವಾದಗಳು.